ಇಂದ ಮಾಡ್ತಿದೀವಿ ಸರ್ ನಾವು ಇದನ್ನ. ಈ ಟಗರನ್ನ ಬಂಡೂರು ಕುರಿ ಅಂತ ಹೇಳ್ತೀವಿ. ಇದನ್ನ ಬಿತ್ತನೆಗೆ ಅಂತ, ಬಿತ್ತನೆ ಪರ್ಪಸ್ಗೋಸ್ಕರ ನಾವು ಶಿವಮೊಗ್ಗದಲ್ಲಿ ಶಿವಮೊಗ್ಗ ಫಾರ್ಮ್ ಹೌಸ್ ಕೊಟ್ಟಿದ್ದೀವಿ.
ಹ್ಞೂ
ಲಕ್ಷದ ನಲವತ್ತೆಂಟು ಸಾವಿರ ಕೊಟ್ಟಿದ್ದೀವಿ ಅಣ್ಣ ಇದನ್ನ.
ಹ್ಞೂ ಹ್ಞೂ
ಎಂಟು ತಿಂಗಳು ಮರಿ ಇದು. ಬ್ರೀಡಿಂಗ್ ಪರ್ಪಸ್ಗೋಸ್ಕರ ಕೊಟ್ಟಿದ್ದೀವಿ ಇದು.
ಹ್ಞೂ
ಹ್ಮ್
ಮತ್ತು ಇವಾಗ ಇದು ಮಾರಾಟಕ್ಕೆ ನೀವು ಇಟ್ಟಿದ್ದೀರಾ?
ಹೌದು ಅಣ್ಣ, ಮಾರಾಟಕ್ಕೆ. ಆಮೇಲೆ ಇದಲ್ಲದೆ ಬೇರೆ ಮರಿಗಳು ಐತೆ.
ಹ್ಞೂ
ನಮ್ಮ ತಂದೆ ನಮ್ಮ ಮುತ್ತಾತ ಕಾಲದಿಂದನೂ ಇದನ್ನ ವ್ಯಾಪಾರ ಮಾಡ್ಕೊಂಡು ಬರ್ತಿದ್ರು.
ಹಾಂ
ನಾನು ಇದನ್ನ ಬಿ ಸಿ ಎ ಓದ್ತಿದ್ದೀನಿ ಮೈಸೂರಲ್ಲಿ.
ಹಾಂ
ಓದ್ತಿದ್ದು ಇದನ್ನ ಕಂಟಿನ್ಯೂ ಮಾಡ್ತಿದ್ದೀನಿ.
ಅದೇ ಈ ನಾನು ಓದಿನ ಜೊತೆಲೇ ನಾವು ಇದನ್ನು ಮಾಡಿ
ಈ ತಳಿ ಉಳಿಸ್ಬೇಕು ಅಂತ ಅಂದ್ಕೊಂಡು ಮಾಡ್ತಿದೀವಿ. ಯಾಕಂದ್ರೆ ಇನ್ನೊಬ್ರ ಹತ್ರ ಕೆಲ್ಸಕ್ಕೆ ಹೋಗೋ ಬದಲು ಇದ್ರಲ್ಲೇ ನಮ್ಗೆ ಆದಾಯ ಇದೆ. ನಮ್ದು ಇದ್ರಲ್ಲಿ ಜಾಸ್ತಿ ಏನು ಬೆಳಗ್ಗೆಯಿಂದ ಇಲ್ಲೇ ಇರ್ಬೇಕು ಅಂತ ಏನಿಲ್ಲ. ಬೆಳಿಗ್ಗೆ ಒನ್ ಅವರ್, ಸಾಯಂಕಾಲ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿದ್ರೆ ಸಾಕು. ಇದರಿಂದ ಒಳ್ಳೆ ಆದಾಯನೂ ಐತೆ. ಹಂಗಾಗಿ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಯ್ತಿದೀವಿ ನಾವು. ಎಜುಕೇಶನ್ ಮಾಡ್ತಿದೀವಿ. ಇದನ್ನ ಬಂಡೂರು ತಳಿನ ಉಳಿಸ್ಬೇಕು ಅಂತಾನು ಅದೊಂದು ಪರ್ಪಸ್ ಮಾಡ್ಕೊಂಡು ಹೋಯ್ತಿದೀವಿ. ಒಳ್ಳೆ ನೆಮ್ಮದಿನೂ ಇದೆ ಇದರಿಂದ, ಆದಾಯನೂ ಇದೆ. ಹಂಗಾಗಿ ಇದನ್ನ ಶೇಖರಣೆ ಮಾಡ್ತೀವಿ.
ಶಿವಮೊಗ್ಗ ಕೊಟ್ಟಿರೋದು.
ನಲವತ್ತು ಕುರಿ ಕೊಟ್ಟಿದೀವಿ, ಇದೊಂದು ಟಗರು ಕೊಟ್ಟಿದೀವಿ ಅಣ್ಣ. ಟೋಟಲ್ ಬಿತ್ತನೆಗೆ ಅಂತ ಇದು ಕೊಡ್ತಿದೀವಿ ನಾವು. ಲಕ್ಷದ ನಲವತ್ತೆಂಟು ಸಾವಿರ ಕೊಟ್ಟಿದೀವಿ.
ಎಷ್ಟು?
ಲಕ್ಷದ ನಲವತ್ತ ಎಂಟು ಸಾವಿರ ಹ್ಮ್
ಓಕೆ,
ಇಡ್ತೀನಿ ಬಿಡಿ ಬಿಡಿ, ನೀವು ನಿಂತ್ಕೊಳ್ಳಿ, ನೀವು ನಿಂತ್ಕೊಳ್ಳಿ, ಯಾರ ಹತ್ರ.
ಇರಿ ಇರು.
ಇಲ್ಲ, ಬರೀ ಫೋಟೋ ಅಷ್ಟೇ ಅಣ್ಣ. ಆಮೇಲೆ ಅವ್ರು ನೀವು ಶೇರ್ ಮಾಡ್ತೀರಲ್ಲ, ಅವಾಗ ಫೋಟೋಸ್ ನೀವು ಹತ್ತುವರೆ.
ಇಂದ ಮಾಡ್ತಿದೀವಿ ಸರ್ ನಾವು ಇದನ್ನ. ಈ ಟಗರನ್ನ ಬಂಡೂರು ಕುರಿ ಅಂತ ಹೇಳ್ತೀವಿ. ಇದನ್ನ ಬಿತ್ತನೆಗೆ ಅಂತ, ಬಿತ್ತನೆ ಪರ್ಪಸ್ಗೋಸ್ಕರ ನಾವು ಶಿವಮೊಗ್ಗದಲ್ಲಿ ಶಿವಮೊಗ್ಗ ಫಾರ್ಮ್ ಹೌಸ್ ಕೊಟ್ಟಿದ್ದೀವಿ.
ಹ್ಞೂ
ಲಕ್ಷದ ನಲವತ್ತೆಂಟು ಸಾವಿರ ಕೊಟ್ಟಿದ್ದೀವಿ ಅಣ್ಣ ಇದನ್ನ.
ಹ್ಞೂ ಹ್ಞೂ
ಎಂಟು ತಿಂಗಳು ಮರಿ ಇದು. ಬ್ರೀಡಿಂಗ್ ಪರ್ಪಸ್ಗೋಸ್ಕರ ಕೊಟ್ಟಿದ್ದೀವಿ ಇದು.
ಹ್ಞೂ
ಹ್ಮ್
ಮತ್ತು ಇವಾಗ ಇದು ಮಾರಾಟಕ್ಕೆ ನೀವು ಇಟ್ಟಿದ್ದೀರಾ?
ಹೌದು ಅಣ್ಣ, ಮಾರಾಟಕ್ಕೆ. ಆಮೇಲೆ ಇದಲ್ಲದೆ ಬೇರೆ ಮರಿಗಳು ಐತೆ.
ಹ್ಞೂ
ನಮ್ಮ ತಂದೆ ನಮ್ಮ ಮುತ್ತಾತ ಕಾಲದಿಂದನೂ ಇದನ್ನ ವ್ಯಾಪಾರ ಮಾಡ್ಕೊಂಡು ಬರ್ತಿದ್ರು.
ಹಾಂ
ನಾನು ಇದನ್ನ ಬಿ ಸಿ ಎ ಓದ್ತಿದ್ದೀನಿ ಮೈಸೂರಲ್ಲಿ.
ಹಾಂ.
ಓದ್ತಿದ್ದು ಇದನ್ನ ಕಂಟಿನ್ಯೂ ಮಾಡ್ತಿದ್ದೀನಿ.
ಅದೇ ಈ ನಾನು ಓದಿನ ಜೊತೆಲೇ ನಾವು ಇದನ್ನು ಮಾಡಿ.
ಈ ತಳಿ ಉಳಿಸ್ಬೇಕು ಅಂತ ಅಂದ್ಕೊಂಡು ಮಾಡ್ತಿದೀವಿ. ಯಾಕಂದ್ರೆ ಇನ್ನೊಬ್ರ ಹತ್ರ ಕೆಲ್ಸಕ್ಕೆ ಹೋಗೋ ಬದಲು ಇದ್ರಲ್ಲೇ ನಮ್ಗೆ ಆದಾಯ ಇದೆ. ನಮ್ದು ಇದ್ರಲ್ಲಿ ಜಾಸ್ತಿ ಏನು ಬೆಳಗ್ಗೆಯಿಂದ ಇಲ್ಲೇ ಇರ್ಬೇಕು ಅಂತ ಏನಿಲ್ಲ. ಬೆಳಿಗ್ಗೆ ಒನ್ ಅವರ್, ಸಾಯಂಕಾಲ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿದ್ರೆ ಸಾಕು. ಇದರಿಂದ ಒಳ್ಳೆ ಆದಾಯನೂ ಐತೆ. ಹಂಗಾಗಿ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಯ್ತಿದೀವಿ ನಾವು. ಎಜುಕೇಶನ್ ಮಾಡ್ತಿದೀವಿ. ಇದನ್ನ ಬಂಡೂರು ತಳಿನ ಉಳಿಸ್ಬೇಕು ಅಂತಾನು ಅದೊಂದು ಪರ್ಪಸ್ ಮಾಡ್ಕೊಂಡು ಹೋಯ್ತಿದೀವಿ. ಒಳ್ಳೆ ನೆಮ್ಮದಿನೂ ಇದೆ ಇದರಿಂದ, ಆದಾಯನೂ ಇದೆ. ಹಂಗಾಗಿ ಇದನ್ನ ಶೇಖರಣೆ ಮಾಡ್ತೀವಿ.
ಶಿವಮೊಗ್ಗ ಕೊಟ್ಟಿರೋದು ಹೇಗೆ?
ನಲವತ್ತು ಕುರಿ ಕೊಟ್ಟಿದೀವಿ, ಇದೊಂದು ಟಗರು ಕೊಟ್ಟಿದೀವಿ ಅಣ್ಣ. ಟೋಟಲ್ ಬಿತ್ತನೆಗೆ ಅಂತ ಇದು ಕೊಡ್ತಿದೀವಿ ನಾವು. ಲಕ್ಷದ ನಲವತ್ತೆಂಟು ಸಾವಿರ ಕೊಟ್ಟಿದೀವಿ.
ಎಷ್ಟು?
ಲಕ್ಷದ ನಲವತ್ತ ಎಂಟು ಸಾವಿರ ಹ್ಮ್
ಓಕೆ,
ಇಡ್ಕೊಳ್ಳಿ, ಬಿಡಿ ಬಿಡಿ, ನೀವು ನಿಂತ್ಕೊಳ್ಳಿ, ನೀವು ನಿಂತ್ಕೊಳ್ಳಿ, ಯಾರ ಹತ್ರ ಬಿಡಿ.
ಇರಿ ಇರು.
ಇಲ್ಲ ಬರೀ ಫೋಟೋ ಅಷ್ಟೇ ಅಣ್ಣ. ಆಮೇಲೆ ಅವ್ರು ನೀವು ಶೇರ್ ಮಾಡ್ತೀರಲ್ಲ, ಅವಾಗ ಫೋಟೋಸ್ ನೀವು ಹತ್ತುವರೆ.
ಇಂದ ಮಾಡ್ತಿದೀವಿ ಸರ್ ನಾವು ಇದನ್ನ. ಈ ಟಗರನ್ನ ಬಂಡೂರು ಕುರಿ ಅಂತ ಹೇಳ್ತೀವಿ. ಇದನ್ನ ಬಿತ್ತನೆಗೆ ಅಂತ, ಬಿತ್ತನೆ ಪರ್ಪಸ್ಗೋಸ್ಕರ ನಾವು ಶಿವಮೊಗ್ಗದಲ್ಲಿ ಶಿವಮೊಗ್ಗ ಫಾರ್ಮ್ ಹೌಸ್ ಕೊಟ್ಟಿದೀವಿ.
ಹ್ಞೂ
ಲಕ್ಷದ ನಲವತ್ತೆಂಟು ಸಾವಿರ ಕೊಟ್ಟಿದೀವಿ ಅಣ್ಣ ಇದನ್ನ.
ಹ್ಞೂ ಹ್ಞೂ
ಎಂಟು ತಿಂಗಳು ಮರಿ ಇದು. ಬ್ರೀಡಿಂಗ್ ಪರ್ಪಸ್ಗೋಸ್ಕರ ಕೊಟ್ಟಿದೀವಿ ಇದು.
ಹ್ಞೂ
ಹ್ಮ್
ಮತ್ತು ಇವಾಗ ಇದು ಮಾರಾಟಕ್ಕೆ ನೀವು ಇಟ್ಟಿದ್ದೀರಾ?
ಹೌದು ಅಣ್ಣ, ಮಾರಾಟಕ್ಕೆ. ಆಮೇಲೆ ಇದಲ್ಲದೆ ಬೇರೆ ಮರಿಗಳು ಐತೆ.
ಹ್ಞೂ
ನಮ್ ತಂದೆ ನಮ್ ಮುತ್ತಾತ ಕಾಲದಿಂದನೂ ಇದನ್ನ ವ್ಯಾಪಾರ ಮಾಡ್ಕೊಂಡ್ ಬರ್ತಿದ್ರು.
ಹಾಂ
ನಾನು ಇದನ್ನ ಬಿ ಸಿ ಎ ಓದ್ತಿದ್ದೀನಿ ಮೈಸೂರಲ್ಲಿ.
ಹಾಂ
ಓದ್ತಿದ್ದು ಇದನ್ನ ಕಂಟಿನ್ಯೂ ಮಾಡ್ತಿದ್ದೀನಿ.
ಅದೇ ಈ ನಾನು ಓದಿನ ಜೊತೆಲೇ ನಾವು ಇದನ್ನು ಮಾಡಿ.
ಈ ತಳಿ ಉಳಿಸ್ಬೇಕು ಅಂತ ಅನ್ಕೊಂಡು ಮಾಡ್ತಿದೀವಿ. ಯಾಕಂದ್ರೆ ಇನ್ನೊಬ್ರ ಹತ್ರ ಕೆಲ್ಸಕ್ಕೆ ಹೋಗೋ ಬದಲು ಇದ್ರಲ್ಲೇ ನಮ್ಗೆ ಆದಾಯ ಇದೆ. ನಮ್ದು ಇದ್ರಲ್ಲಿ ಜಾಸ್ತಿ ಏನು ಬೆಳಗ್ಗೆಯಿಂದ ಇಲ್ಲೇ ಇರ್ಬೇಕು ಅಂತ ಏನಿಲ್ಲ. ಬೆಳಗ್ಗೆ ಒನ್ ಅವರ್, ಸಾಯಂಕಾಲ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿದ್ರೆ ಸಾಕು. ಇದರಿಂದ ಒಳ್ಳೆ ಆದಾಯನೂ ಐತೆ. ಹಂಗಾಗಿ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಯ್ತಿದೀವಿ ನಾವು. ಎಜುಕೇಶನ್ ಮಾಡ್ತಿದೀವಿ. ಇದನ್ನ ಬಂಡೂರು ತಳಿ ನಾವು ಉಳಿಸ್ಬೇಕು ಅಂತಾನು ಅದೊಂದು ಪರ್ಪಸ್ ಮಾಡ್ಕೊಂಡು ಹೋಯ್ತಿದೀವಿ. ಒಳ್ಳೆ ನೆಮ್ಮದಿನೂ ಇದೆ ಇದರಿಂದ, ಆದಾಯನೂ ಇದೆ. ಹಂಗಾಗಿ ಇದನ್ನ ಶೇಖರಣೆ ಮಾಡ್ತೀವಿ.
ಶಿವಮೊಗ್ಗ ಕೊಟ್ಟಿರೋದು ಹೇಗೆ?
ನಲವತ್ತು ಕುರಿ ಕೊಟ್ಟಿದೀವಿ, ಇದೊಂದು ಟಗರು ಕೊಟ್ಟಿದೀವಿ ಅಣ್ಣ. ಟೋಟಲ್ ಬಿತ್ತನೆಗೆ ಅಂತ ಇದು ಕೊಡ್ತಿದೀವಿ ನಾವು. ಲಕ್ಷದ ನಲವತ್ತೆಂಟು ಸಾವಿರ ಕೊಟ್ಟಿದೀವಿ.
ಎಷ್ಟು?
ಲಕ್ಷದ ನಲವತ್ತ ಎಂಟು ಸಾವಿರ.
ಓಕೆ.
ಹ್ಮ್.